Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪ್ಯೂರ್ಲಿ ಪಂಚಲೋಹ ಇರೋಂಥ ಬ್ಯಾಂಗಲ್, ಡೈಲಿ ವೇರ್ ಬ್ಯಾಂಗಲ್ಸ್ನ ಶೋ ಮಾಡ್ತಾ ಇರೋಂಥದ್ದು. ಡೈಲಿ ವೇರ್ ಬ್ಯಾಂಗಲ್ಸ್ ಅಂದರೆ ನಿಮಗೆ ಅನ್ಪಾಲಿಷಲ್ಲಿ ಇರೋಂಥ ಬ್ಯಾಂಗಲ್ಸ್ನ ನಾನು ಶೋ ಮಾಡ್ತಾ ಇರೋಂಥದ್ದು. ಇವತ್ತು ಶೋ ಮಾಡ್ತಾ ಇರೋ ಸೈಜಸ್ ಬಂದು ಬ್ಯಾಂಗಲಲ್ಲಿ ನಿಮಗೆ ಟೂ ಪಾಯಿಂಟ್ ಸಿಕ್ಸ್ ಸೈಜಸಲ್ಲಿ ಶೋ ಮಾಡ್ತಾ ಇರೋಂಥದ್ದು. ಈ ಥರದ ಬ್ಯಾಂಗಲ್ಸ್ಗಳು ನಿಮಗೂ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮೂಲಕ ನೀವು ಸ್ಕ್ರೀನ್ಶಾಟ್ನ ಇಮೇಜ್ನ ಶೇರ್ ಮಾಡಿದ್ರೆ ಅದ್ರ ಪ್ರೈಸು ಮತ್ತು ಡಿಸೈನ್ನ ನೀವು ನೋಡ್ತಾ ಹೋಗ್ಬೋದು. ಎಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ನ ಫಸ್ಟು ಪ್ರೆಸೆಂಟ್ ಮಾಡ್ತಾ ಹೋಗ್ತೀನಿ. ಇದೆಲ್ಲ ನಿಮಗೆ ಸೆಟ್ ಆಫ್ ಫೋರ್ ಬರುತ್ತೆ, ಬಟ್ ಕಟಿಂಗ್ಸು ಸಣ್ಣ ಇರುತ್ತೆ. ಸೆಟ್ ಆಫ್ ಟೂ ಮತ್ತು ಸೆಟ್ ಆಫ್ ಫೋರ್ ಎರಡೂ ರೀತಿಲೂ ಇರುತ್ತೆ. ಇದರಲ್ಲಿ ನಿಮಗೆ ಕಟಿಂಗ್ಸು ಸಣ್ಣ ಬರೋ ಅಂಥದ್ದು. ಇದೆಲ್ಲ ಪ್ಯೂರ್ಲಿ ಪಂಚಲೋಹ ಇರುತ್ತೆ, ಅನ್ಪಾಲಿಷಲ್ಲಿ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಪಾಲಿಷ್ನ ಹಾಕ್ಸಿರೋದಿಲ್ಲ. ಸೊ ಇದೆಲ್ಲ ಡೈಲಿ ವೇರ್ ಯೂಸ್ ಮಾಡೋದ್ರಿಂದ ಇನ್ನೂ ಶೈನಿಂಗ್ ಬರ್ತಾ ಹೋಗುತ್ತೆ, ಲೈಫ್ ಲಾಂಗ್ ಇಟ್ಕೋಬೋದು. ಮತ್ತು ಹೆಲ್ತ್ ಬೆನಿಫಿಟ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲರೂ ಅದನ್ನೆಲ್ಲ ವಿಡಿಯೋಗಳಲ್ಲಿ ಕೂಡ ಹೇಳ್ತಾ ಇರ್ತೀನಿ. ಸೊ ಅದೇ ರೀತಿಯಾಗಿ ನಿಮಗೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸಲ್ಲಿ ಈ ಥರ ಬರುತ್ತೆ ನೋಡಿ. ಜಸ್ಟ್ ಪ್ಲೈನ್ ಬರುತ್ತೆ. ಇದು ನೋಡಿ ಗಟ್ಟಿ ಬರುತ್ತೆ ನೋಡಿ, ಇವೆಲ್ಲ ಗಟ್ಟಿ ಬ್ಯಾಂಗಲ್ಗಳು ಬರುತ್ತೆ. ತುಂಬ ಚೆನ್ನಾಗಿರೋ ಅಂಥದ್ದು. ತುಂಬ ಕಮ್ಮಿ ರೇಟ್ಗೂ ಮಾರ್ತಾರೆ, ಬಟ್ ಕಮ್ಮಿ ರೇಟಲ್ಲಿ ಮಾರಿದ್ರೆ ಒಂದು ಡಿಫಾಲ್ಟ್ ಇದ್ದೇ ಇರುತ್ತೆ. ಪ್ಯೂರ್ಲಿ ಪಂಚಲೋಹ ಬೇಕು ಅಂದರೆ ಕಂಪ್ಲೀಟ್ ಫೈವ್ ಮೆಟಲ್ಸಲ್ಲಿ ಯೂಸ್ ಮಾಡಿ ಮಾಡಿರೋ ಅಂತಹ ಇದು ಬ್ಯಾಂಗಲ್ಸ್ಗಳ ಆಗಿರುತ್ತೆ. ಸೊ ಟ್ರಸ್ಟ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಇದು ಯಾವುದೇ ತ್ರೀ ಮೆಟಲ್ಸ್ ಆಗಲಿ ಅಥವಾ ಸಿಂಗಲ್ ಮೆಟಲ್ ಆಗಲಿ ಇಲ್ಲ, ಇದು completely purely five metals bangles ಆಗಿರುತ್ತೆ. ಸೊ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋ ಅಂಥದ್ದು. ಇದು ನಿಮಗೆ ಜಸ್ಟ್ ಪ್ಲೈನ್ ಬ್ಯಾಂಗಲ್ಸ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಈ ಥರ ಪ್ಲೈನ್ ಬ್ಯಾಂಗಲ್ಸಲ್ಲಿ ಕಟಿಂಗ್ ಸ್ವಲ್ಪ ಡಿಫ್ರೆಂಟ್ ಇದೆ, ಕಟಿಂಗ್ ಸ್ವಲ್ಪ ಡಿಫ್ರೆಂಟ್ ಇದೆ. ಇದೆಲ್ಲ ನಿಮಗೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸಲ್ಲಿ ಬರೋ ಅಂಥದ್ದು, ಕಟಿಂಗ್ಸು ಸ್ವಲ್ಪ ಸಣ್ಣ ಇರೋ ಅಂಥದ್ದು. ನೆಕ್ಸ್ಟ್ ಬಂದು ಈ ಒಂದು ಇದು ಪ್ಲೈನ್ ಡಿಸೈನಲ್ಲಿ ನಿಮಗೆ ಎಸ್ ಅಂತ ಬರ್ತಿದ್ದಾರೆ. ಜಸ್ಟ್ ಒಂದು ಎಸ್ ಥರ ಒಂದು ಆರೋ ಮಾರ್ಕ್ ಕೊಟ್ಟಿರ್ತಾರೆ ನೋಡಿ. ಇದರಲ್ಲಿ ಯಾವುದೇ ತೊಗೊಂಡ್ರು ತುಂಬ ಚೆನ್ನಾಗಿದೆ. ಡೈಲಿ ವೇರ್ ಬೇಸಸ್ಗೆ ಅಥವಾ ಸಿಂಗಲ್ ಆಗಿ ವೇರ್ ಮಾಡೋಕ್ಕೆ ಅಥವಾ ಬಳೆಗಳ ಜೊತೆ ವೇರ್ ಮಾಡೋಕ್ಕಿಂತೂ ಒಂದು ಬ್ಯೂಟಿಫುಲ್ ಔಟ್ಲುಕ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ಸೆಟ್ ಆಫ್ ಟೂ ಬ್ಯಾಂಗಲ್ಸ್ಗಳು ಕೂಡ ಇರುತ್ತೆ ನೋಡಿ. ಸೆಟ್ ಆಫ್ ಟೂ ಬ್ಯಾಂಗಲ್ಸಲ್ಲಿ ನಿಮಗೆ ಈ ಥರ ಇರುತ್ತೆ. ನಿಮಗೆ ಇದು ಓವೆಲ್ ಶೇಪಲ್ಲಿ ಬಂದು ಮಿಡಲಲ್ಲಿ ಟೂ ಡಾಟ್ಸ್ ಇರುತ್ತೆ ನೋಡಿ. ಈ ಥರ ಟೂ ಡಾಟ್ಸ್ ಇರುತ್ತೆ. ಇದು ಜಸ್ಟ್ ಪ್ಲೈನ್ ಬ್ಯಾಂಗಲ್ಗೆ ಓವೆಲ್ ಶೇಪ್ ಹಾಕಿ ಟೂ ಡಾಟ್ಸ್ ಕೊಟ್ಟಿರೋ ಅಂಥದ್ದು. ನೆಕ್ಸ್ಟ್ ಬಂದು ನಿಮಗೆ ಆ ಕಡೆ ಈ ಕಡೆ ಫ್ಲವರ್ ಬಂದು ಮಿಡಲಲ್ಲಿ ಓವಲ್ ಬಂದು ಓವಲ್ ಶೇಪಲ್ಲಿದೆ. ಇದರಲ್ಲಿ ನೀವು ಯಾವುದೇ ಬ್ಯಾಂಗಲ್ಸ್ ತೊಗೊಂಡ್ರು ತುಂಬ ಚೆನ್ನಾಗಿರೋಂಥ ಡೈಲಿ ವೇರ್ ಬೇಸಿಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ನಿಮಗೆ ಜಸ್ಟ್ ಪ್ಲೈನಲ್ಲಿರುತ್ತೆ. ಇದರ ಸುಮ್ಮನೆ ಜಸ್ಟ್ ಒಂದು ಕಾ ಬ್ರಾಸ್ಲೆಟ್ ಥರ ವೇರ್ ಮಾಡೋಕ್ಕೆ ಈ ಥರಕ್ಕೆ ತುಂಬ ಚೆನ್ನಾಗಿರೋ ಅಂಥ ಒಂದು ಪ್ಲೈನ್ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಿಮಗೆ ಪ್ಲೈನಲ್ಲೇ ಲೈನಲ್ಲೇ ಆ ಕಡೆ ಈ ಕಡೆ ನಿಮಗೆ ಬೋತ್ ಸೈಡ್ ನಿಮಗೆ ಜಸ್ಟ್ ಡಾಟ್ ಡಾಟ್ ಬಂದಿರುತ್ತೆ ಸುತ್ತ ನೋಡಿ.
ಈ ಥರ ಬಂದಿರೋ ಅಂಥದ್ದು. ನೆಕ್ಸ್ಟ್ ಬಂದು ಡಬಲ್ ಎಸ್ ನೋಡಿ, ಡಾ ಶೇಪ್ ವೈಸ್ ಸ್ವಲ್ಪ ಎಸ್ ಅನಿಸುತ್ತೆ, ಬಟ್ ಇದು ಎಸ್ ಅಲ್ಲ, ಬಟ್ ಡಿಫ್ರೆಂಟ್ ಪ್ಯಾಟ್ರನ್ ಇದೆ ಒಟ್ಟಿಗೆ. ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ, ಯಾಕಂತಂದರೆ ಒಂದೊಂದು ಕಲೆಕ್ಷನ್ಸ್ಗಳನ್ನ ನಾನು ಎಲ್ಲ ಕಲೆಕ್ಷನ್ಸ್ಗಳನ್ನ ಇದರಲ್ಲೇ ಅಪ್ಡೇಟ್ ಮಾಡೋದು. ಸೊ ಮತ್ತೆ ಫೋಟೋ ಕೇಳಿದ್ರೆ ಫೋಟೋ ಇರೋದಿಲ್ಲ ನನ್ನ ಕಡೆ, ಹಾಗಾಗಿ ನೀವು ಪೂರ್ತಿ ವಿಡಿಯೋ ನೋಡಿದಾಗಲೇ ನಿಮಗೆ ಡಿಸೈನ್ಸ್ನ ನೋಡ್ತಾ ಹೋಗ್ಬೋದು. ನೋಡಿ, ಇದು ಬಂದು ನಿಮಗೆ ಒಂದು ಡಿಫ್ರೆಂಟ್ ಡಿಸೈನಲ್ಲಿ ಇರುತ್ತೆ. ಅದಕ್ಕೋಸ್ಕರನೇ ನಾನು ಕ್ಲೋಸಪ್ಪಿಂದನೇ ಪ್ರಾಡಕ್ಟ್ನ ಶೋ ಮಾಡ್ತಾ ಇರೋಂಥದ್ದು. ಇದು ಬಂದು ಮಿಡಲಲ್ಲಿ ಒಂದು ಡಾಟ್ ಡಾಟ್ ಬಂದಿರೋ ಅಂಥದ್ದು. ಇದು ಕಂಪ್ಲೀಟಾಗಿ ನಿಮಗೆ ಟೂ ಪಾಯಿಂಟ್ ಸಿಕ್ಸ್ ಸೈಜಸಲ್ಲಿ ಶೋ ಮಾಡ್ತಾ ಇರೋ ಅಂಥದ್ದು. ಸೊ ಇದರಲ್ಲಿ ನೀವು ಯಾವುದೇ ತೊಗೊಂಡ್ರು ಸೆಟ್ ಆಫ್ ಟೂ ಆದರೂ ತೊಗೋಬೋದು, ಇಲ್ಲಾಂದರೆ ಸೆಟ್ ಆಫ್ ಫೋರ್ ಆದರೂ ತೊಗೋಬೋದು. ನಾನು ಆಗಲೇ ತೋರಿಸಿದಾಗೆ ಡಾಟ್ ಇದು ಬೇರೆ ಇತ್ತು, ಇದು ಬೇರೆ ಡಿಸೈನ್ ಇದೆ, ಎಲ್ಲವೂ ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಲಿಟ್ರಲಿ ನಿಮಗೆ ಮೈನರ್ ಡಿಫ್ರೆನ್ಸ್ ಇರುತ್ತೆ. ನೋಡಿ, ಮೈನರ್ ಡಿಫ್ರೆನ್ಸ್ ಇರುತ್ತೆ. ನೋಡಿ, ಇದು ಬಂದು ನೆಕ್ಸ್ಟ್ ಡಿಸೈನ್ ಆಗಿರುತ್ತೆ. ಇದು ಬಂದು ಲೀಫ್ ಡಿಸೈನು. ಲೀಫ್ ಡಿಸೈನಲ್ಲಿ ಬಂದು ನಿಮಗೆ ಬುಟ್ಟ ಕಾನ್ಸೆಪ್ಟ್ ಬಂದರೆ ಮಿಡಲಲ್ಲಿ ಒಂದು ಫ್ಲವರ್ ಬಂದಿರುತ್ತೆ, ಆ ಕಡೆ ಈ ಕಡೆ ನಿಮಗೆ ಬುಟ್ಟ ಬಂದಿರುತ್ತೆ, ಸಾರಿ ಲೀಫ್ ಬಂದಿರುತ್ತೆ. ಇದು ನಿಮಗೆ ಲೀಫಲ್ಲೇ ಸ್ವಲ್ಪ ಲಿಟ್ರಲಿ ಚೇಂಜ್ ಇದೆ ಡಿಸೈನು. ನೋಡಿ, ಇದು ಪ್ಲೈನ್ ಬ್ಯಾಂಗಲ್ಸು. ಪ್ಲೈನ್ಗೆ ಜಸ್ಟ್ ನಾಲ್ಕು ಡಾಟ್ ಡಾಟ್ ಬಂದಿದೆ, ಲೈನ್ಸ್ ಬಂದಿದೆ ಇದರಲ್ಲಿ. ನೋಡಿ, ಇದು ಲೈನ್ಸ್ ಬಂದಿರುತ್ತೆ. ಇದು ಒಂಥರ ಲುಕ್ ವೈಸ್ ಅಫಿಷಿಯಲ್ ಆಗಿ ವೇರ್ ಮಾಡೋಕ್ಕೆ ಸಿಂಪಲ್ ಆಗಿ ಲೈಕ್ ಮಾಡೋರು ಈ ಥರದ ಬ್ಯಾಂಗಲ್ಸ್ನ ಟ್ರೈ ಮಾಡ್ಬೋದು. ಇದು ಬಂದು ನಿಮಗೆ ಲಕ್ಷ್ಮಿ ಬ್ಯಾಂಗಲ್ ಆಗಿರುತ್ತೆ. ತುಂಬ ಜನ ಕೇಳ್ತಾ ಇದ್ದೀರಾ ಪಾಟ್ಲಿ ಬ್ಯಾಂಗಲ್ ಮಾಡಿಸಿ ಅಂತ ಹೇಳಿ, ಅದನ್ನು ಟ್ರೈ ಮಾಡ್ತಾ ಇದ್ದೀವಿ. ಆಫ್ಟರ್ ಡೇಸಲ್ಲಿ ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ, ಬಟ್ ಸದ್ಯಕ್ಕೆ ಪ್ರೋಸೆಸ್ಸಲ್ಲಿದೆ ಪಾಟ್ಲಿ ಬ್ಯಾಂಗಲ್ಗಳು. ನೋಡಿ, ಇದು ಬಂದು ಇನ್ನೊಂದು ಡಿಸೈನಲ್ಲಿ ಪ್ಲೈನಲ್ಲಿ. ನೆಕ್ಸ್ಟ್ ಬಂದು ಸೇಮ್ ಕಮಿಂಗ್ ಲೀಫಲ್ಲೇ ಬರುತ್ತೆ. ನೋಡಿ, ಇದು ಮತ್ತೆ ಲೀಫಲ್ಲೇ ಬರುತ್ತೆ, ಮತ್ತು ಮಿಡಲಲ್ಲಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಇದು ಬಂದು ಜಿಗ್ಜಾಗ್ ಟೈಪು. ಇದು ಬಂದು ನಿಮಗೆ ಜಿಗ್ಜಾಗ್ ಟೈಪಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಜಸ್ಟ್ ಒಂದು ಲೈನ್ಸು, ಸುತ್ತ ಒಂದು ಲೈನ್ಸ್ ಬಂದಿರೋ ಅಂಥದ್ದು. ನೋಡಿ, ಈ ಥರ ಸುತ್ತ ಒಂದು ಲೈನ್ಸ್ ಬಂದಿರುತ್ತೆ.
ಇದು ಬಂದು ಲೀಫ್ ಡಿಸೈನಲ್ಲೇ ಸ್ವಲ್ಪ ಲಿಟ್ರಲಿ ಚೇಂಜ್ ಇದೆ. ಲೀಫ್ ಡಿಸೈನು ತುಂಬ ರನ್ ಆಗ್ತಾ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಜಾಸ್ತಿ ಮಾಡಿಸೋ ಅಂಥದ್ದು, ಯಾಕಂದರೆ ಲುಕ್ ವೈಸು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಲೀಫ್ ಡಿಸೈನಲ್ಲಿ. ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನಲ್ಲಿ ಅಥವಾ ಡಿಸೈನ್ಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಮಾಡಿಸೋ ಅಂಥದ್ದು. ಇದು ಬಂದು ಹಾರ್ಟ್ ಶೇಪು, ನೋಡಿ ಇದು ಬಂದು ಹಾರ್ಟ್ ಶೇಪಲ್ಲಿರುತ್ತೆ. ಇದೆಲ್ಲ ಪ್ಯೂರ್ಲಿ ಫೈವ್ ಮೆಟಲ್ಸ್ ಪಂಚಲೋಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ಅನ್ಪಾಲಿಷಲ್ ಅನ್ಪಾಲಿಷಲ್ಲಿರೋ ಅಂಥದ್ದು. ಇದಕ್ಕೆ ಯಾವುದೇ ರೀತಿ ಪಾಲಿಶ್ ಹಾಕ್ಸಿರೋದಿಲ್ಲ. ಇದು ಬಂದು ಸ್ಮಾಲ್ ಸ್ಮಾಲ್ ಲೀಫ್ ಇರೋ ಅಂಥದ್ದು. ಇದು ಬಂದು ಡೈಮಂಡ್ ಶೇಪಲ್ಲಿ ಬಂದಿರೋ ಅಂಥದ್ದು, ಡಿಫ್ರೆಂಟ್ ಡಿಸೈನ್ ಇದೆ. ನೆಕ್ಸ್ಟ್ ಡಿಸೈನ್ ಬಂದು ಜಸ್ಟ್ ಒಂದು ಲೈನ್ಸಲ್ಲಿ ಬಂದಿರೋಂಥದ್ದು, ಬಟ್ ಬ್ಯೂಟಿಫುಲ್ ಡಿಸೈನು. ಯಾಕಂತ ಹೇಳಿದ್ರೆ ಜಾಸ್ತಿ ರನ್ನಿಂಗ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬೈ ಮಾ ಇಷ್ಟಪಟ್ಟು ಬೈ ಮಾಡ್ತಾರೆ. ಸೊ ಆ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದು ಸುತ್ತ ಬಂದು ಸುತ್ತ ಒಂದು ಡಿಸೈನು, ಅಂದರೆ ಜಿಗ್ಜಾಗು ಫ್ಲವರ್ಸು ಈ ಥರ ಬಂದಿರೋಂಥದ್ದು ಸುತ್ತ ಇದೆ ಇದಕ್ಕೆ ನೋಡಿ. ನೆಕ್ಸ್ಟ್ ಬಂದು ಈ ಥರ ಪ್ಲೈನು. ಈಗ ಎಷ್ಟು ಗಟ್ಟಿ ಬರುತ್ತೆ ಬ್ಯಾಂಗಲ್ಸ್ಗಳಂದರೆ ತುಂಬ ಗಟ್ಟಿ ಬರುತ್ತೆ. ಬಟ್ ಇದು ಹ್ಯಾಂಡ್ ಮೇಡ್ ಆಗಿರುತ್ತೆ. ಹ್ಯಾಂಡ್ ಮೇಡಲ್ಲಿ ಈ ಥರ ಅಟ್ಯಾಚ್ ಮಾಡಿರೋದ್ರಿಂದ ಈ ಥರ ಒಂದು ಮಾರ್ಕ್ ಕಾಣಿಸೇ ಕಾಣಿಸುತ್ತೆ. ಇದು ಎಲ್ಲ ಸಿ ಹ್ಯಾಂಡ್ ಮೇಡ್ ಆಗಿರೋದ್ರಿಂದ ಇದು ಜಸ್ಟ್ ಜಾಯಿಂಟಲ್ಲಿ ಬರೋ ಅಂಥದ್ದು. ಇದು ಯಾವುದೇ ರೀತಿ ಮಿಷಿನ್ ಕಟಿಂಗ್ ಆಗಿರೋದಿಲ್ಲ. ಬಟ್ ಫಿನಿಶಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಫಿನಿಶಿಂಗ್ ವೈಸ್ ತುಂಬ ಚೆನ್ನಾಗಿದ್ದಾವೆ. ಸೊ ಯಾವುದೇ ಬ್ಯಾಂಗಲ್ ತೊಗೊಂಡ್ರು ನೀವು ಡೈಲಿ ವೇರ್ ಬೇ ವೇರ್ಗೆ ತುಂಬ ಬೆಸ್ಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ಹಾರ್ಟ್ ಶೇಪಲ್ಲೇ ಒಂಥರ ಡಿಫ್ರೆಂಟ್ ಡಿಸೈನು ನೋಡಿ. ನಾನು ಆಗಲೇ ತೋರಿಸ್ದಾಗೆ ನಿಮಗೆ ಪ್ಲೇನ್ ಬ್ಯಾಂಗಲಲ್ಲಿ ಇದು ಬಂದು ಒಂದು ಫ್ಲವರ್ಸ್ ಫ್ಲವರ್ಸ್ ಬಂದಿದೆ ಮಿಡಲಲ್ಲಿ ನಿಮಗೆ. ನೆಕ್ಸ್ಟು ಡಿಸೈನ್ ಬಂದು ಇದೆಲ್ಲ ಕಡ ಥರನಾದರೂ ವೇರ್ ಮಾಡ್ಬೋದು, ಇಲ್ಲ ಬಳೆ ಥರನಾದರೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದರಲ್ಲಿ ಇದು ಒಂದು ಡಿಸೈನ್ ಇರುತ್ತೆ, ತ್ರೀ ಸ್ಟಾರ್ ಇದೆ ಇದರಲ್ಲಿ. ಇದು ಬಂದು ಜಸ್ಟ್ ಒಂದು ಸಿಂಗಲ್ ಲೀಫು, ಇದು ಸಿಂಗಲ್ ಲೀಫ್ ಆಗಿರುತ್ತೆ. ಇದು ಸ್ಟಾರ್ ಟೈಪಲ್ಲಿ ಇರುತ್ತೆ, ತ್ರೀ ಸ್ಟಾರ್ ಇದೆ ಇದು. ಇದು ಸಿಂಗಲ್ ಲೀ ಲೀಫು ಎಲೆ ಇರುವಂಥದ್ದು. ನೆಕ್ಸ್ಟ್ ಅದರಲ್ಲೇ ನಿಮಗೆ ಪ್ಲೈನ್ ಬೇಕು ಅಂದರೆ ಪ್ಲೈನು ಕೂಡ ಸಿಗುತ್ತೆ. ಇಷ್ಟು ಕಲೆಕ್ಷನ್ಸಲ್ಲಿ ನಿಮಗೆ ಟೂ ಪಾಯಿಂಟ್ ಸಿಕ್ಸ್ ಸೈಜಸ್ಸಲ್ಲಿ ಡಿಸೈನ್ಸ್ಗಳು ಇರೋ ಅಂಥದ್ದು, ಕ್ವಾಂಟಿಟಿನೂ ಕೂಡ ಅವೈಲಬಲ್ ಇರೋ ಅಂಥದ್ದು. ಈ ಒಂದು ಬ್ಯಾಂಗಲ್ಸ್ಗಳು ನಿಮಗೂ ಬೇಕು ಅನ್ನೋದಾದ್ರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿ.
ಅಫ್ಕೋರ್ಸ್ ನೀವು ಬ್ಯಾಂಗ್ಳೂರ್, ಔಟ್ ಆಫ್ ಬ್ಯಾಂಗ್ಳೂರ್ ಇದ್ದರೆ ಆನ್ಲೈನ್ ಫೆಸಿಲಿಟಿ ಕೂಡ ಇರುತ್ತೆ. ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. If any case ನೀವು ಬ್ಯಾಂಗ್ಳೂರರೇ ಆಗಿದ್ದಿದ್ರೆ ಶಾಪಿಗಾರು ವಿಸಿಟ್ ಮಾಡ್ಬೋದು, ಬಟ್ your wish. So ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ನೀವೇನಾದ್ರು ಬಸ್ಸಲ್ಲಿ ಏನಾದ್ರು ಬರೋರಿದ್ದರೆ ಶಿರ್ಕೆ ಹತ್ರ ಇಳ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. If any case ನೀವು ಮೆಟ್ರೋದಲ್ಲಿ ಏನಾದ್ರು ಮೈಸೂರು ಕಡೆಯಿಂದ ಬರೋರಿದ್ರೆ ಅಥವಾ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಅಥವಾ R V college metro station, R V college ಹತ್ರ ಇಳ್ಕೊಂಡು ಬರಬೇಕಾಗುತ್ತೆ. Thank you. ಇವತ್ತಿನ ವಿಡಿಯೋ I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ, ಡಿಸೈನ್ಸ್ನ ನೋಡಿಕೊಂಡು ಯಾವ್ದು ಬೇಕೋ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you.